ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೊ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car. ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೊ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car. ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೊ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car. ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು.
ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೋ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೋ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್.
ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೊ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೊ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಬುರುಡೆ ಗ್ಯಾಂಗ್ನ ದೆಹಲಿ ಫೋಟೋ ಈಗ ರಿವೀಲ್ ಆಗಿದೆ. ಜಯಂತ್ ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೊ ರಿಲೀಸ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು.
ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್.